ಕವಡೆಯ ಮಹತ್ವದ ಬಗ್ಗೆ ಒಂದು ಸಣ್ಣದಾದಂತಹ ನೋಟ. ಕವಡೆ ಹೇಳ್ತಕ್ಕಂಥದ್ದನ್ನು ನಾವು ತೆರೆಸಿ ಇಟ್ಟಂತಹ ಸಮಯದಲ್ಲಿ ಯಾವ ಲಗ್ನ ಬರ್ತದೆ ಹೇಳ್ತಕ್ಕಂಥದ್ದು ಮುಖ್ಯ. ಒಂದು ವ್ಯಕ್ತಿ ಪ್ರಶ್ನೆಯನ್ನು ಮಾಡಿದಂತಹ ಸಮಯದಲ್ಲಿ ಲಗ್ನ ಹೇಳ್ತಕ್ಕಂಥದ್ದು ಯಾವುದು ಬಂದಿದೆ ಮತ್ತು ಲಗ್ನದಿಂದಾಗಿ ಯಾವ್ಯಾವ ಗ್ರಹಗಳು ಯಾವ್ಯಾವ ಸ್ಥಾನದಲ್ಲಿ ಇದೆ ಅಂತ ಹೇಳುವುದನ್ನು ನೋಡಿಕೊಂಡು ಅದರ ಮೂಲಕವಾಗಿ ಪ್ರಶ್ನೆ ಹೇಳ್ತಕ್ಕಂಥದ್ದಕ್ಕೆ ಉತ್ತರವನ್ನು ಹುಡುಕುವ ಪ್ರಯತ್ನಾದಿಗಳು ಆಗತ್ತೆ. ತದನಂತರದಲ್ಲಿ ಆ ಗ್ರಹಗತಿಗಳಿಗೆ ಅನುಸಾರವಾಗಿ ಉತ್ತರವನ್ನು ಒದಗಿಸಲಾಗತ್ತೆ. ಆದರೆ ಶಂಖದ ಮಹತ್ವ ಹೇಳೋಕ್ಕಿಂತನೂ ಈ ಒಂದು ಏನು ಕವಡೆ ಅಂತ ನಾವು ಕರೀತೇವೆ, ಶಂಖದ ರೀತಿಯಲ್ಲೇ ಕಂಡು ಬಂದರೂ ಕೂಡ ಅದು ಶಂಖವಲ್ಲ, ಸ್ವಲ್ಪ ವಿಭಿನ್ನತೆಯನ್ನು ಹೊಂದಿರತಕ್ಕಂಥದ್ದು. ಆನಂತರದಲ್ಲಿ ನೋಡಿ, ಶಂಖ ಹೇಳ್ತಕ್ಕಂಥದ್ದು ಯಾವ್ಯಾವ ರೀತಿಯಲ್ಲಿ ಇರುತ್ತೆ ಅಂತ ಹೇಳೋದನ್ನು ಭಿನ್ನ ಭಿನ್ನವಾಗಿ ಇರ್ತಕ್ಕಂಥದ್ದು. ಆದರೆ ಇದನ್ನು ಯಾಕೆ ತೋರಿಸ್ತಾ ಇದ್ದೇವೆ, ಏನು ಹೇಳ್ತಾ ಇದ್ದೇವೆ ಅಂತ ಕೇಳಿದರೆ, ಇಲ್ಲಿ ನಮ್ಮ ಒಂದು ಕವಡೆಗೆ ಹಿಂದೆ ತುಂಬಾ ಒಂದು ಮಹತ್ವವನ್ನು ಕೊಟ್ಟಿರ್ತಕ್ಕಂಥದ್ದು. ಆ ಮಹತ್ವ ಏನು ಅಂತ ಕೇಳಿದರೆ, ಮೊಟ್ಟ ಮೊದಲ ಬಾರಿಗೆ ಹಣದ ರೀತಿಯಲ್ಲಿ ಒಂದು ಮೌಲ್ಯವನ್ನು ಹುಡುಕುವ ಮಾನವ ಜನ್ಮವಾದ ನಂತರದಲ್ಲಿ ಮೌಲ್ಯವನ್ನು ಹುಡುಕಿ ಅದಕ್ಕೆ ಬೆಲೆಯನ್ನು ಕಟ್ಟುವ ಪ್ರಯತ್ನ ಹೇಳ್ತಕ್ಕಂಥದ್ದು ಆಗಿರ್ತಕ್ಕಂಥದ್ದು ಮೊಟ್ಟ ಮೊದಲು ಒಡಕುನಿಂದಾಗಿ, ತದನಂತರದಲ್ಲಿ ಒಡಕು ಕವಡೆಯಿಂದಾಗಿ, ತದನಂತರದಲ್ಲಿ ಕವಡೆ ಹೇಳ್ತಕ್ಕಂಥದ್ದು. ಆ ನಂತರದಲ್ಲಿ ಅದರ ಬೇರೆ ಬೇರೆ ಆಯಾಮಗಳಲ್ಲಿ ಹೇಗೆ ಆನೆ ಬೆಲೆ ಆನೆಗೋ, ಶಂಖದ ಬೆಲೆ ಶಂಖಕ್ಕೋ, ಕವಡೆ ಬೆಲೆ ಕವಡೆಗೋ, ಆ ರೀತಿಯಾದಂತಹ ಮೌಲ್ಯ ಹೇಳ್ತಕ್ಕಂಥದ್ದನ್ನು ಕಟ್ತಾ ಬಂದರು. ತದನಂತರದಲ್ಲಿ ಚಿನ್ನಗಳು ಬಂದವು, ತಾಮ್ರಗಳು ಬಂದವು, ಬೆಳ್ಳಿಗಳು ಬಂದವು, ಹಿತ್ತಾಳೆಯ ನಾಣ್ಯಗಳು ಬಂದರು, ತಾಮ್ರದ ಓಲೆಗಳು ಬಂದವು.
ಆ ನಂತರದಲ್ಲಿ ಕಾಗದ ರೂಪದಲ್ಲಿ ಧನಗಳು ಬರ್ತಾ ಹೋದವು. ಮೊಟ್ಟ ಮೊದಲಿಗೆ ನಾಣ್ಯದ ರೂಪದಲ್ಲಿ ಬಂದವು, ಆ ನಂತರದಲ್ಲಿ ಕಾಗದದ ರೂಪದಲ್ಲಿ ಬಂದವು. ಈಗ ನಡೀತಕ್ಕಂಥದ್ದೆಲ್ಲವೂ ಕೂಡ ಕಾಗದದ ಕರೆನ್ಸಿಯ ರೀತಿಯಲ್ಲಿ ಕಂಡು ಬರ್ತಾ ಇರತಕ್ಕಂಥದ್ದು. ಆದರೆ ಇದಕ್ಕೆ ಗೋಸ್ಕರ ಹರ ಪ್ರಯತ್ನ ಸಾಹಸ ಹೇಳ್ತಕ್ಕಂಥದ್ದು ಹಿಂದಿನಿಂದ ಇಲ್ಲಿಯ ತನಕಲೂ ಕೂಡ ನಡೆದು ಬಂದಿರತಕ್ಕಂಥದ್ದು. ಹಣ ಇದ್ದರೆ ಮಾತ್ರ ಅಂತ ಹೇಳುವಂತಹ ನಿಟ್ಟಿನಲ್ಲಿ ಮತ್ತು ಶಂಖ ಅಥವಾ ಕವಡೆ ಹೇಳ್ತಕ್ಕಂಥದ್ದಕ್ಕೆ ಹಿಂದಿನಿಂದಲೂ ಕೂಡ ಮಾನವ ಜನ್ಮದಿಂದನೂ ಕೂಡ ಈ ಜನ್ಮದಲ್ಲಿಯೂ ಕೂಡ ಮುಂದೆ ಬರ್ತಕ್ಕಂತಹ ಯುಗಗಳಲ್ಲಿಯೂ ಕೂಡ ಅದಕ್ಕೆ ಅದರದ್ದೇ ಆದಂತಹ ಮಹತ್ವ ಶಕ್ತಿ ಹೇಳ್ತಕ್ಕಂಥದ್ದು. ಆ ಮೌಲ್ಯವನ್ನು ನಾವು ಇಂದಿಗೂ ಮರೀಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಇಂತಹ ಒಂದು ಅದ್ಭುತವಾದಂತಹ ಕವಡೆಯ ಮೂಲಕವಾಗಿ ಪ್ರಶ್ನೆಯನ್ನು ನೋಡಿ ವಿಚಾರವನ್ನು ತಿಳಿಸುವುದರ ಜೊತೆಯಲ್ಲಿ ಸಿದ್ಧಿಯು ಕೂಡ ಅಷ್ಟೇ ಮುಖ್ಯವಾಗಿರ್ತಕ್ಕಂಥದ್ದು. ಇದು ಕವಡೆಯ ಬಗ್ಗೆ ಒಂದು ಸಣ್ಣದಾದಂತಹ ಮಹತ್ವ.